ಮಗಳ. ಏ ಏನೇ ಮಗಳ, ಆಯ್ತು ಮಗಳ.
ಅವು ನನ್ನ ಮಗಳ.
ದೂತೆ ಮತ್ತೇನಂದ್ರು?
ಮತ್ತೆ ಪೌರ್ಮ ನರಸಿಂಹಮ
ಹಾ ಹಾ
ಹರನ ಸಸ್ರಾಪುರ ಕಲ್ ಹರದ ಹೊಲಾಗ ಮಾಲಿಕೆ ಮಾಡ್ಕೊಂಬ ಮಾಲಿ ಮಾಲಿ ಮಾಡ್ಕೊಂಡ ಹೂ ಅಂತ ನನ್ನ ಮಗಳ. ಇದು ಅಲ್ಲದ ಮೂರು ಲೋಕಕ್ಕ ಅಧಿಪತಿ ಅದಂತ ಗೋಪಾಲ ಕೃಷ್ಣ ಅವ ಅಂತ ಹೇಳ್ತಾನ ನನ್ನ ಮಗಳ.
ಹಾ ಏನಮ್ಮ ದೂತೆ, ಹದಿನಾರು ಸಾವಿರ ಗೋಪಿಕಾಸ್ತ್ರ ಒಳಗೆ ಲೀಲಾ ಆಟಾಡಿದಂತವರು ಇವರೇ.
ಹಾ ಹಾ ಇವರ ನನ್ನ ಮಗಳ.
ಇದು ಅಲ್ಲದೆ ಮಾಮನದ ಕಂಸಾಸುರನ ಕೊಂದು ಹಿರಣ್ಯಕೇಶಪ್ಪನ ಹೊಟ್ಟೆಯನ್ನು ಹರಿದು ಅವನ ಕರಳನ್ನು ಕೊರಳಲ್ಲಿ ಮಾಲೆ ಧರಿಸಿಕೊಂಡಂತವರು ದೂತೆ ಇವರೇ.
ಹಾ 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 ಇವರ ನನ್ನ ಮಗಳ.
ಇದು ಅಲ್ಲದೆ ಈ ಮೂರು ಲೋಕಕ್ಕೆ ಅಧಿಪದಂತ ಗೋವರ್ಧ ಗಿರಿಯನ್ನು ಕಿರಿ ಬಳ್ಳಿನಿಂದ ಎತ್ತಿ ಹಿಡಿದಂತವರು ಇವರೇ.
ಹಾ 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 ಇವರ ನನ್ನ ಮಗಳ.
ದೂತೆ, ಈ ಮೂರು ಲೋಕಕ್ಕೆ ಅಧಿಪತಿ ಆದಂತ ಶ್ರೀಕೃಷ್ಣ ಗೋಪಾಲ್ ಅಂದ್ರೆ ಇವರೇ.
ಹಾ ಹಾ ಇವರ ನನ್ನ ಮಗಳ.
ಅಗ್ದಿ ಇಟ್ಟದಾರಂತಿದ್ಯಲ್ಲ ಇವ.
ಸಣ್ಣವ ಸಣ್ಣ ಆಗ್ತಾನ, ದೊಡ್ಡವ ದೊಡ್ಡವ ಆಗ್ತಾನ ನನ್ನ ಮಗಳ.
ಹ ಅಂದ್ರೆ ಇವರ ನಿತ್ಯ ನಿಯಮ ಯಾರಿಗೂ ತಿಳಿದಿಲ್ಲ.
ಹಾ ಯಾರು ತಿಳಿದಿಲ್ಲ ನನ್ನ ಮಗಳ.
ಅಂದ್ರಮ್ಮ ಸುದ್ದ ಮೂರ್ತಿ ಸಾಂದಿದ್ರು ಕೂಡ ಜಗತ್ತಿನ ಒಳಗೆ ಕೀರ್ತಿ ಬಹಳ ದೊಡ್ಡದದ.
ಹಾ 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 ದೊಡ್ಡ ಹಾ ದೊಡ್ಡ ಹಾ ನನ್ನ ಮಗಳ.
ಯಾರಮ್ಮ? ಶ್ರೀಕೃಷ್ಣ ಗೋಪಾಲ. ನೋಡಮ್ಮ ದೂತೆ, ಶ್ರೀಕೃಷ್ಣ ಗೋಪಾಲ್ ಅಂದ್ರೆ ಇವರಲ್ಲ ದೂತೆ.
ಹಾ ಹಾ
ಮತ್ತಾರ ಹೇಳ್ತಾನೆ ಕೇಳೆ.
ನನ್ನ ಮಾತು ಅಂದಂಗ.
ಆ ಶ್ರೀಕೃಷ್ಣ ಮುಕುಂದ ಮುರಹರಿ ತರ್ಬ್ಯಾನವ್ವ ದಾರಿನೇ.
ಕೃಷ್ಣ ಮುಕುಂದ ಮುರಾರಿ ತರ್ಬ್ಯಾನುವ ದಾರಿನ.
ಶ್ರೀಕೃಷ್ಣ ಮುಕುಂದ ಮುರಹರಿ ತರ್ಬ್ಯಾನವ್ವ ದಾರಿನೇ.
ಕೃಷ್ಣ ಮುಕುಂದ ಮುರಾರಿ ತರ್ಬ್ಯಾನುವ ದಾರಿನ.
ಬಂದೆ ಕಾಡ್ತಾನೆ ಬಂದೆ ಕಾಡ್ತಿದ್ದನ್ನವ ಪರಿ ಪರಿನಾ.
ಬಂದ ಕಾಡ್ತಾನ ಬಂದ ಕಾಡ್ತಿದ್ದಾನವ ಪರಿ ಪರಿನ.
ಬಂದೆ ಕಾಡ್ತಾನೆ ಬಂದೆ ಕಾಡ್ತಿದ್ದನ್ನವ ಪರಿ ಪರಿನಾ.
ಬಂದ ಕಾಡ್ತಾನ ಬಂದ ಕಾಡ್ತಿದ್ದಾನವ ಪರಿ ಪರಿಯನ.
ಇಟ್ಟ ಕೈಯವನ್ನ ದೂರಿ ನಮ್ಮ ಮೇಲೆ ದೂರಿನ.
ಉದಯಿತ ಇವನ ದೂರಿ ನಮ್ಮ ಮ್ಯಾಲ ದೂರಿನ.
ಕೈಯವನ್ನ ದೂರಿ ನಮ್ಮ ಮೇಲೆ ದೂರಿ.
ಉದಯಿತ ಇವನ ದೂರಿ ನಮ್ಮ ಮ್ಯಾಲ ದೂರಿನ.
ಬಂದೆ ಕಾಡ್ತಾನೆ ಬಂದೆ ಕಾಡ್ತಿದ್ದನ್ನವ ಪರಿ ಪರಿನಾ.
ಬಂದ ಕಾಡ್ತಾನ ಬಂದ ಕಾಡ್ತಿದ್ದಾನವ ಪರಿ ಪರಿನ.
ಬಂದೆ ಕಾಡ್ತಾನೆ ಬಂದೆ ಕಾಡ್ತಿದ್ದನ್ನವ ಪರಿ ಪರಿನಾ.
ಬಂದ ಕಾಡ್ತಾನ ಬಂದ ಕಾಡ್ತಿದ್ದಾನವ ಪರಿ ಪರಿ.
ಶ್ರೀಕೃಷ್ಣ ಶ್ರೀಕೃಷ್ಣ ಕೇಳಪ್ಪ ನನ್ನ ಮಾತನ.
ಆ ಶ್ರೀಕೃಷ್ಣ ಶ್ರೀಕೃಷ್ಣ ಕೇಳಪ್ಪಯ್ಯನ
ಪಾಪ ಕಟ್ಕೋಬೇಡು, ಪಾಪ ಕಟ್ಕೋಬೇಡು ಹೆಂಗ ಸರೆ ಶ್ರಾಪನ.
ಪಾಪ ಕಟ್ಕೋಬ್ಯಾಡು, ಪಾಪ ಕಟ್ಕೋಬ್ಯಾಡು ಹೆಂಗ ಸರ ಶಾಪನ.
ಪಾಪ ಕಟ್ಕೋಬೇಡು, ಪಾಪ ಕಟ್ಕೋಬೇಡು ಹೆಂಗ ಸರೆ ಶ್ರಾಪನ.
ಪಾಪ ಕಟ್ಕೋಬ್ಯಾಡು, ಪಾಪ ಕಟ್ಕೋಬ್ಯಾಡು ಹೆಂಗ ಸರ ಶಾಪನ.
ಬಂದ ಮುಕ್ಕಟಂದನ್ನ ತರ್ಬಿದಾರಿ ಹಿಡ್ದ ನವ್ವ ಸಿರಿನೈ.
ಬಂದ ಮುಕ್ಕಟ್ಟ ನಿಂತನ ತರ್ಬಿದಾರಿ ಹಿಡ್ದನವ ತಿರಿನ.
ಬಂದ ಮುಕ್ಕಟ ನಿಂತನ್ನೋ ತರ್ಬಿದಾರಿ ಹಿಡ್ದ ನವ್ವ ಸಿರಿನೈ.
ಬಂದ ಮುಕ್ಕಟ್ಟ ನಿಂತನ ತರ್ಬಿದಾರಿ ಹಿಡ್ದನವ ತಿರಿನ.
ನಿತ್ತ ನೋಡ್ತಾನು ನಿತ್ತ ನೋಡ್ತಿದ್ದ ನವ್ವ ನನ್ನೇ ಮಾರಿನ.
ನಿತ್ತ ನೋಡ್ತಾನ, ನಿತ್ತ ನೋಡ್ತಿದ್ದಾನವ ನನ್ನ ಮಾರಿನ. ನಿತ್ತ ನೋಡ್ತಿದ್ದಾನವ ನನ್ನ ಮಾರಿನ. ನಿತ್ತ ನೋಡ್ತಾನ, ನಿತ್ತ ನೋಡ್ತಿದ್ದಾನವ ನನ್ನ ಮಾರಿನ.
ಏನಮ್ಮ ದೂತೆ, ಶ್ರೀಕೃಷ್ಣ ಗೋಪಾಲ ಇವರಾದ್ರೆ ದೂತೆ ಇವರ ಹಕ್ಕ, ಇವರ ಹಸಿಲ ದೂತೆ ಏನೈತಿ ಮತ್ತು ಏನು ಇಲ್ಲ.
ಹಾ ನನ್ನ ಮಗಳ. ಹಾ ಹಾ ಹಾ
ದೂತೆ ನೀನು ಹೋಗಿ ವಿಚಾರ ಮಾಡಿಕೊಂಡು ಬರುವಂತೆ ಕೇಗು.
ಹಾ ಬರ್ತಾನ ಮಗಳ. ಅವು ನನ್ನ ಮಗಳ ಕೇಳ್ಕೊಂಬರತ್ತು. ಏ ಗೋಪಾಲ,
ಏ ದೂತೆ ಏನಾತು?
ಇಬ್ಬರು ಎಷ್ಟು ಜಬರ್ದಸ್ತ್ ಮಾಡಿ ಕೇಳಾಕ ನಿನ್ನ ಹಕ್ಕ ಹಾಸಿರ ಏನೈತೆ ಕೇಳ ಕೇಳ ಬಾಟ್ನ.
ಹೇಳ್ತಂದು ದೂತ ಹೆಂಗ ಅಂತಾಳ? ದೂತೆ ಹೆಂಗ ಅಂತಾಳ?
ಹಾ ದೋ ಅಪ್ಪನ ಮಗ ಹೆಂಗ ಅಂತ
ಆ ನೀ ಗೌಳೇರ್ ಪೊರಿ ಬಿಡವಲ್ಲದರೆ, ನೀ ಗೌಳೇರ್ ಪೊರಿ ಬಿಡವಲ್ಲದರೆ, ನೀ ಗೌಳೇರ್ ಪೊರಿ ಬಿಡಮಲ್ಲದರೆ, ನೀ ಗೌಳೇರ್ ಪೊರಿ ಬಿಡಮಲ್ಲದರೆ, ಬಿಡಮಲ್ಲದರೆ ಐಬರ್ವಾರಿ ವಾರಿ ಬಿಡವಲ್ಲದರೆ ಐಬರ್ವಾರಿ ವಾರಿ ಗೌಳೇರ್ ಪೊರಿ ಬಿಡಮಲ್ಲದರೆ, ನೀ ಗೌಳೇರ್ ಪೊರಿ ಬಿಡಮಲ್ಲದರೆ. ಅಜ್ಜ ತಿಲಕನಂದ ಓದಿ ನೋಡ.
ಏ ದುದೇ ನಾ ಹೇಳಿ ಮತ್ತೆ ತಿಳಿ ಬರ್ತಾನ.
ನಾಳೆ ಬರ್ತಾನ ಬರ್ಸಕೊಳ್ರ ನಾಳೆ ಬರ್ತಾನ.
ಹಾ.
ಮೆಸೇಜ್ ಹಾಕ್ಯಾನ
ಏ ದುದೇ ನಾ ಹೇಳಿ ಮತ್ತೆ ಹೇಳ್ತಾ ತೋರ ಹಿಂಗಡಿ.
ನಾಳೆ ಐತನ ಫಂಕ್ಷನ್ ಮ್ಯಾನೇಜ್ ಮಾಡ್ತಾನ ಕೇಳ.
ಹ್ಮ್.
ಗೊತ್ತೈತನ ಕೇಳಿ ಅದ. ಕಾರ್ ಗಾಡಿ ತೊಗೊಂಬಾನಿ, ನಾಳೆ ಐತನ ಓಕೆ ಅನ್ನಂತ.
ಈಗ ಮಳ ಇಬ್ರು ಒಂದು ಅಂದ್ರೆ ಫುಲ್ ಬೆಂಕಿ.
ಒಂದು ಒಟ್ಟು ದಡಪಡ ದಡಪಡ.
ಹ್ಮ್.
ಏನು ತರ್ತಾನ ತರ್ತಾನ.
ಹೇಳ
ಇವ್ರು ನಿನ್ನ ಅರ್ಧ ಅರ್ಧ ಬರಿಸಿ ತನಗೆ ಕೊಟ್ಟು ಬಿಡ್ತಾನ. ನಾನು ಆಗಲೇ ಕಡದಾರ ಏನು ಮಾಡೋಣ, ನಾ ಎಲ್ಲಿ ಹುಡ್ಕ್ಯಾಡ ಊರು ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಕಲಾವಿದಂತ ಶ್ರೀಕಾಂತನ್ನ ನದಿ ಗುಡಿಕೆ ಹತ್ರ ಅವರು ರಾಧಾಕೃಷ್ಣದಲ್ಲಿ ಗೋಪಾಲ ಪಾತ್ರ ಮಾಡಿದರು. ಹೆಣ್ಣು ಮಕ್ಕಳ ಕನಿಕೆಗೆ ಇದು ಒಂದು ನೂರು ರೂಪಾಯಿ ಕೊಟ್ಟಿರ್ತಾರೆ. ಒಂದು ನೂರ.